ಓಂ ಗಂಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ. ಓಂ ತಪ್ಯಾಯ ನಮಃ. ಸೂರ್ಯನಲ್ಲಿ, ಅಗ್ನಿಯಲ್ಲಿ, ಇನ್ನಿತರ ಬೆಳಕನ್ನು, ಶಾಖವನ್ನು ನೀಡುವ ವಸ್ತುಗಳಲ್ಲಿ ಭಗವಂತನೇ ವಿಶೇಷವಾಗಿ ನೆಲೆಸಿರುತ್ತಾನೆ. ಸೂರ್ಯನಲ್ಲಿರುವ ತೇಜಸ್ಸು, ಅಗ್ನಿಯಲ್ಲಿರುವ ತೇಜಸ್ಸು ಭಗವಂತನದ್ದು. ಭಗವಂತ ಭಕ್ತರ ಕರ್ಮಗಳನ್ನು ನಾಶ ಮಾಡುತ್ತಾನೆ, ತಪಸ್ಸಿಗೆ ಒಲಿಯುತ್ತಾನೆ. ಇಂತಹ ಭಗವಂತನನ್ನ ತಪ್ಯಾಯ ನಮಃ ಎಂಬುದಾಗಿ ವಿದ್ವಾಂಸರು ವರ್ಣಿಸುತ್ತಾ ಇದ್ದಾರೆ. ಹೀಗೆ ನಾಲ್ಕಾರು ತೊದಲು ಮಾತುಗಳನ್ನು ಆಡಿದ್ದೇನೆ. ಇದರಲ್ಲಿ ಏನಾದರೂ ತಪ್ಪುಗಳು ಇದ್ದರೆ ಆ ತಪ್ಪುಗಳನ್ನು ಬಿಟ್ಟು ಒಳ್ಳೆಯದು ಅಂತ ಏನಾದರೂ ಇದ್ದರೆ ಆ ಒಳ್ಳೆಯದನ್ನು ಮಾತ್ರ ಸ್ವೀಕರಿಸಬೇಕು ಅಂತ ಹೇಳಿ ಪ್ರಾರ್ಥನೆ. ಈ ನುಡಿಗಳನ್ನೆಲ್ಲ ಆಡಿಸಿದ ಭಗವಂತನಿಗೇ ಸರ್ವವೋ ಸಮರ್ಪಿತ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.